ನಮಸ್ಕಾರ ಗೆಳೆಯರೆ, ಸುದ್ದಿ ಮಾಹಿತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತೊಂದು ಮುಖ್ಯವಾದ ಸುದ್ದಿ ಬಂದಿದೆ ಗೆಳೆಯರೆ. ಈ ಒಂದು ಮೂವತ್ನಾಲ್ಕು ಅಪ್ಲಿಕೇಶನ್ ನಿಮ್ಮ ಮೊಬೈಲ್ನಲ್ಲಿದ್ದರೆ ಈಗಲೇ ನೀವು ಅನ್ಇನ್ಸ್ಟಾಲ್ ಮಾಡಬೇಕು, ಇಲ್ಲಾಂದ್ರೆ ನಿಮ್ಮ ಖಾತೆಯಲ್ಲಿರುವ ಹಣ ಖಾಲಿಯಾಗುತ್ತದೆ ಗೆಳೆಯರೆ. ಮತ್ತು ಕಿಸಾನ್ ಸಮ್ಮಾನ್ ಕುರಿತು ಮುಖ್ಯವಾದ ಮಾಹಿತಿ ಬಂದಿದೆ. ರಾಜ್ಯ ರೈತರಿಗೆ ನಿಮ್ಮ ಖಾತೆಗೂ ಕೂಡ ಹದಿನೈದು ಸಾವಿರ ಹಣ ಸಿಗುತ್ತೆ. ಮತ್ತು shala college ಕುರಿತು ಒಂದು ಮುಖ್ಯವಾದ ಮಾಹಿತಿ, ಇನ್ನು ಹಲವಾರು ಸುದ್ದಿ ಈ ವಿಡಿಯೋದಲ್ಲಿ ಹೇಳಿದ್ದೇನೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. ನಮ್ಮ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೆ. ಪಕ್ಕದಲ್ಲಿ ಕಾಣಿಸುವ ಬೆಲ್ ನೋಟಿಫಿಕೇಶನ್ ಆನ್ ಮಾಡಿದರೆ ಸಾಕು, ನಾವು ಹಾಕುವ ಪ್ರತಿಯೊಂದು ವಿಡಿಯೋ ನೀವು ಮೊದಲು ನೋಡಬಹುದು. ಈ ಒಂದು ವಿಡಿಯೋನ ನಾನು ನಿಮಗಾಗಿನೇ ಮಾಡಿದ್ದೇನೆ ಗೆಳೆಯರೆ. ನೀವು ಒಂದು ಲೈಕ್ ಖಂಡಿತ ಈಗಲೇ ಮಾಡಿ ಮತ್ತು ವಾಟ್ಸಪ್ನಲ್ಲಿ ಪ್ರತಿಯೊಬ್ಬರಿಗೂ ಮಾಹಿತಿಯನ್ನು ತಲುಪಿಸಿ ಗೆಳೆಯರೆ. ಬನ್ನಿ ಗೆಳೆಯರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಮುಖ್ಯದ ಮಾಹಿತಿ ನಾನು ರೈತರಿಂದ ಸ್ಟಾರ್ಟ್ ಮಾಡುತ್ತೇನೆ. ನೀವು ಕೂಡ ರೈತರಾಗಿದ್ದು ಕಿಸಾನ್ ಸಮ್ಮಾನ್ ಅರ್ಜಿಯನ್ನು ಸಲ್ಲಿಸಿದರೆ ಯಾವುದೇ ಒಂದು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ ಗೆಳೆಯರೆ, ನಿಮ್ಮ ಖಾತೆಗೆ ಹಣ ತಲುಪುತ್ತದೆ. ರೈತರಿಗೆ ಸಹಾಯ ಮಾಡಲು ಮೋದಿ ಸರ್ಕಾರ ನರೇಂದ್ರ ಮೋದಿಯವರ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಡಿ ರೈತರ ಆದಾಯವನ್ನು ದ್ವಿಗುಣಗೊಳಿಸಿದೆ. ಮತ್ತು ಈ ಒಂದು ಯೋಜನೆಯಡಿಯಲ್ಲಿ ಪ್ರತಿ ವರ್ಷ ಆರು ಸಾವಿರ ರೂಪಾಯಿ ನಿಮಗೆ ನೀಡಲಾಗುತ್ತಿತ್ತು ಕೇಂದ್ರ ಸರ್ಕಾರದಿಂದ, ಮತ್ತು ಕರ್ನಾಟಕ ಸರ್ಕಾರದಿಂದ ನಾಲ್ಕು ಸಾವಿರ ನಿಮಗೆ ಸಿಗ್ತಾ ಇತ್ತು. ಈ ರೀತಿಯಾಗಿ ಹತ್ತು ಸಾವಿರ ಆಗ್ತಾ ಇತ್ತು. ಮತ್ತು ಸರ್ಕಾರ ಇಲ್ಲಿಯವರೆಗೆ ಆರು ಕಂತುಗಳನ್ನು ಬಿಡುಗಡೆ ಮಾಡಿದೆ. ಇದರ ಏಳನೇ ಕಂತು ಈಗ ಮುಂದಿನ ತಿಂಗಳು ಬಿಡುಗಡೆ ಆಗಲಿದೆ. ಹೌದು ಗೆಳೆಯರೆ, ನವೆಂಬರ್ ತಿಂಗಳಲ್ಲಿ ಮತ್ತೊಂದು ಕಂತು ಬಿಡುಗಡೆ ಆಗುತ್ತದೆ. ಈ ಒಂದು ಯೋಜನೆ ಲಾಭವನ್ನು ಬರೋಬ್ಬರಿ ಹದಿನಾಲ್ಕು ಸಾವಿರ ಕೋಟಿ ರೈತರು ಪಡೆಯುತ್ತಿದ್ದಾರೆ. ಹೌದು ಗೆಳೆಯರೆ, ಈ ಒಂದು ಯೋಜನೆಯಡಿ ಏನಾದರೂ ಹಣ ನಿಮ್ಮ ಕೈಗೆ ಸಿಗ್ತಾ ಇಲ್ಲ ಅಂದ್ರೆ ನಿಮಗೆ ಇಲ್ಲಿ ಒಂದು ಮುಖ್ಯವಾದ ಕೆಲಸವನ್ನು ಹೇಳುತ್ತೇನೆ ಗೆಳೆಯರೆ. ರೈತರ ಸಮಸ್ಯೆ ಬಗೆಹರಿಸಲು ಕೇಂದ್ರ ಸರ್ಕಾರ ಕಿಸಾನ್ ಸಮ್ಮಾನ್ ಯೋಜನೆ ಪೋರ್ಟಲ್ನಲ್ಲಿ ಹೆಲ್ಪ್ ಡೆಸ್ಕ್ ಅನ್ನ ಶುರು ಮಾಡಿದೆ. ಹೌದು ಗೆಳೆಯರೆ, ಹೆಲ್ಪ್ ಡೆಸ್ಕ್ ಅಂದ್ರೆ ನಿಮಗೆ ಇಲ್ಲಿ ಪ್ರತಿಯೊಂದು ಸಹಾಯ ನಿಮಗೆ ಸಿಗುತ್ತದೆ ಗೆಳೆಯರೆ. ನೀವು ನಿಮ್ಮ ಆಧಾರ್ ಕಾರ್ಡ್, ನಿಮ್ಮ ಬ್ಯಾಂಕ್ ಖಾತೆ ಸಂಖ್ಯೆ ಮತ್ತು ಮೊಬೈಲ್ ಸಂಖ್ಯೆಯನ್ನು ನಮೂದಿಸುವುದರ ಮೂಲಕ ನಿಮಗೆ ಯಾಕೆ ಹಣ ಸಿಗ್ತಾ ಇಲ್ಲ ಎಂಬುದು ನಿಮಗೆ ಗೊತ್ತಾಗುತ್ತದೆ ಗೆಳೆಯರೆ. ಹೌದು, ನಿಮ್ಮ ಖಾತೆ ಸಂಖ್ಯೆ ಅಥವಾ ಹೆಸರಿನಲ್ಲಿ ಏನಾದರೂ ತಪ್ಪಿದ್ದರೆ ಇದನ್ನ ನೀವು ಶೀಘ್ರವೇ ಸರಿಪಡಿಸಿಕೊಳ್ಳಬಹುದು ಮತ್ತು ಸಾಮಾನ್ಯ ಸೇವಾ ಕೇಂದ್ರಕ್ಕೆ ಹೋಗದೆ ಮನೆಯಲ್ಲೇ ಕುಳಿತು ಕೂಡ ನೀವು ಇದನ್ನ ಸರಿಪಡಿಸಿಕೊಳ್ಳಬಹುದು. ಈ ರೀತಿಯಾಗಿ ನರೇಂದ್ರ ಮೋದಿಯವರು ಕಿಸಾನ್ ಸಮ್ಮಾನ್ ಪೋರ್ಟಲ್ನಲ್ಲಿ ಹೆಲ್ಪ್ ಡೆಸ್ಕ್ ಅನ್ನ ಶುರು ಮಾಡಿದ್ದಾರೆ. ನೀವು ಕೂಡ ಏನಾದರೂ ರೈತರಾಗಿದ್ದರೆ ಕಿಸಾನ್ ಪೋರ್ಟಲ್ಗೆ ಹೋಗಿ ಕಿಸಾನ್ ಪೋರ್ಟಲ್ನಲ್ಲಿ ನಿಮಗೆ ಹೆಲ್ಪ್ ಡೆಸ್ಕ್ ಅಂತ ಒಂದು ಆಪ್ಷನ್ ಸಿಗುತ್ತದೆ. ಅಲ್ಲಿ ಕ್ಲಿಕ್ ಮಾಡಿ ನಿಮ್ಮ ಆಧಾರ್ ಕಾರ್ಡ್, ನಿಮ್ಮ ಬ್ಯಾಂಕ್ ಖಾತೆ ಸಂಖ್ಯೆ, ನಿಮ್ಮ ಹೆಸರನ್ನು ನಮೂದಿಸಿದರೆ ಸಾಕು, ನಿಮ್ಮ ಖಾತೆಗೆ ಇಲ್ಲಿಯವರೆಗೆ ಎಷ್ಟು ಹಣ ಬಂದಿದೆ ಅಥವಾ ಒಂದು ವೇಳೆ ಬಂದಿಲ್ಲ ಅಂದ್ರೆ ಯಾಕೆ ಬರುತ್ತಿಲ್ಲ ಎಲ್ಲ ಒಂದು ಉತ್ತರ ನಿಮಗೆ ಅಲ್ಲೇ ಸಿಗುತ್ತದೆ ಗೆಳೆಯರೆ. ನಿಮಗೆ ಇದರ ಮೇಲೆ ಏನಾದರೂ ವಿಡಿಯೋ ಬೇಕಂದ್ರೆ ನೀವು ಈ ಒಂದು ವಿಡಿಯೋನ ಲೈಕ್ ಮಾಡಬೇಕು ಗೆಳೆಯರೆ. ಒಂದು ಸಾವಿರ ಲೈಕ್ ಬಂದರೆ ನಾನು ನಿಮಗೆ ವಿಡಿಯೋನ ಹೇಗೆ ಮಾಡಬೇಕು, ಮನೆಯಲ್ಲೇ ಕುಳಿತು ನೀವು ಹೇಗೆ ನಿಮ್ಮ ಅರ್ಜಿ ಅಥವಾ ನಿಮ್ಮ ಹೆಸರನ್ನು ಹೇಗೆ ಸರಿಪಡಿಸಿಕೊಳ್ಳಬೇಕು ಎಲ್ಲ ಮಾಹಿತಿಯನ್ನು ಕೂಡ ನಿಮಗೆ ಹೇಳುತ್ತೇನೆ. ನನಗೆ ಈ ಒಂದು ವಿಡಿಯೋದಲ್ಲಿ ಒಂದು ಸಾವಿರ ಲೈಕ್ಸ್ ಬೇಕು ಮತ್ತು ಈ ಒಂದು ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಬೇಕು. ಇದೊಂದು ಕಿಸಾನ್ ಸಮ್ಮಾನ್ ಕುರಿತು ಮುಖ್ಯವಾದ ಮಾಹಿತಿಯಾಗಿತ್ತು. ಇನ್ನು ಮತ್ತೊಂದು ಮುಖ್ಯವಾದ ಸುದ್ದಿ ಏನೆಂದರೆ, ಎಲ್ಲ ಬ್ಯಾಂಕ್ ಖಾತೆಗೆ ನರೇಂದ್ರ ಮೋದಿ ಸರ್ಕಾರದಿಂದ ಮೂರು ಸಾವಿರ ರೂಪಾಯಿ ಜಮಾ ಆಗುತ್ತದೆ ಮಾನ್ಧನ್ ಯೋಜನೆ ಖಾತೆ ಇದ್ದವರಿಗೆ ಅಂತ ಹೇಳಿ ಒಂದು ವಿಡಿಯೋ ವೈರಲ್ ಆಗಿದೆ ಗೆಳೆಯರೆ. ಆ ಒಂದು ವಿಡಿಯೋ ಸುಳ್ಳು ಗೆಳೆಯರೆ. ಯಾವುದೇ ಒಂದು ಸರ್ಕಾರ ಈ ರೀತಿಯಾಗಿ ಘೋಷಣೆ ಮಾಡಿಲ್ಲ, ದಾರಿ ತಪ್ಪಿಸುವ ಇದೊಂದು ವಿಡಿಯೋ ಆಗಿದೆ ಎಂದು ಕೇಂದ್ರ ಸರ್ಕಾರ ಹೇಳಿದೆ. ಕೇಂದ್ರ ಸರ್ಕಾರದ ಪ್ರಕಾರ ಈ ಒಂದು ಯೋಜನೆಯಡಿಯಲ್ಲಾಗಲಿ ನಾವು ಯಾರಿಗೂ ರೈತರು ಆಗಿರಲಿ, ಯಾವುದೇ ಒಂದು ಜನರಿಗೆ ಆಗಿರಲಿ ಮೂರು ಸಾವಿರ ರೂಪಾಯಿ ಪಾವತಿಸುತ್ತಿಲ್ಲ ಎಂದು ಪತ್ರಿಕಾ ಮಾಹಿತಿ ಬ್ಯೂರೋ ಪರಿಶೀಲನೆಯಲ್ಲಿ ನಡೆಸಿದೆ ಗೆಳೆಯರೆ. ಹೌದು, ಇದೊಂದು ಸುಳ್ಳು ಮಾಹಿತಿಯಾಗಿದೆ. ಜನ್ಧನ್ ಅಥವಾ ಮಾನ್ಧನ್ ಖಾತೆಯಲ್ಲಿ ನಿಮಗೆ ಮೂರು ಸಾವಿರ ರೂಪಾಯಿ ಈ ತಿಂಗಳು ಸಿಗುತ್ತದೆ ಅಂದರೆ ನೀವು ನಂಬಬಾರದು ಮತ್ತು ಯಾವುದೇ ಒಂದು ಮಾಹಿತಿಯನ್ನು ನೀವು ಯಾರಿಗೂ ನೀಡಬಾರದು ಗೆಳೆಯರೆ. ಇದೊಂದು ಮಾಹಿತಿ ಆಗಿತ್ತು. ಇನ್ನು shala college ಕುರಿತೊಂದು ಮುಖ್ಯವಾದ ಮಾಹಿತಿ ಇದೆ. ನಿಮ್ಮ ಮನೆಯಲ್ಲಿಯೂ ಕೂಡ ವಿದ್ಯಾರ್ಥಿಗಳು ಇದ್ದರೆ ಅಥವಾ ನೀವು ವಿದ್ಯಾರ್ಥಿಯಾಗಿದ್ದರೆ ಯಾವ ತರಬೇತಿ ನೀವು ಓದುತ್ತಿದ್ದೀರಾ ಎಂಬುದನ್ನು ಕಮೆಂಟ್ನಲ್ಲಿ ಮರೆಯದೆ ಹೇಳಿ, ನಮಗೆ ಒಂದು ಒಳ್ಳೆಯ ಮಾಹಿತಿ ಸಿಗುತ್ತದೆ ಗೆಳೆಯರೆ. ದೇಶದಲ್ಲಿ ಶಾಲಾ ಕಾಲೇಜುಗಳನ್ನು ಪುನರ್ ಆರಂಭಿಸಲು ಕೇಂದ್ರ ಶಿಕ್ಷಣ ಸಚಿವಾಲಯ ಸೋಮವಾರ ಒಂದು ಮಾರ್ಗಸೂಚಿ ಬಿಡುಗಡೆ ಮಾಡಿದೆ. ಹೌದು ಗೆಳೆಯರೆ, ಇದು ಒಂದು ಅನ್ಲಾಕ್ ಫೈವ್ ಪಾಯಿಂಟ್ ಜೀರೋ ಮಾರ್ಗಸೂಚಿಯಾಗಿದ್ದು ಕೇಂದ್ರ ಸರ್ಕಾರವು ಶಾಲಾ ಕಾಲೇಜುಗಳಿಗೆ ಅಕ್ಟೋಬರ್ ಹದಿನೈದರಿಂದ ಚಾಲನೆ ನೀಡಲು ಅನುಮತಿ ನೀಡಿದೆ. ಅಕ್ಟೋಬರ್ ಹದಿನೈದರಿಂದ ಪ್ರಾರಂಭವಾಗುತ್ತವೆ ಗೆಳೆಯರೆ. ಮುಂದಿನ ವಾರದಿಂದ ಶಾಲೆಗಳು ಮತ್ತೆ ಪುನರ್ ಆರಂಭಿಸಬೇಕೇ ಅಥವಾ ಬೇಡುವುದು ಎಂಬುದು ಆಯಾ ಸರ್ಕಾರ, ಆಯಾ ರಾಜ್ಯ, ಆಯಾ ಸ್ಕೂಲ್ಗಳ ಮೇಲೆ ಬಿಟ್ಟಿದ್ದು ಎಂದು ಹೇಳಿದ್ದಾರೆ ಗೆಳೆಯರೆ. ಕೇಂದ್ರ ಶಿಕ್ಷಣ ಸಚಿವರು ಕೂಡ ಈ ಒಂದು ಬಗ್ಗೆ ಟ್ವಿಟರ್ನಲ್ಲಿ ಟ್ವೀಟ್ ಮಾಡಿದ್ದು, ಎಸ್ ಒ ಪಿ ಆಧಾರದ ಮೇಲೆ ಶಾಲೆ ಪುನರ್ ಆರಂಭಿಸಲು ಆರೋಗ್ಯ ಮತ್ತು ಸುರಕ್ಷತೆ ಮುನ್ನೆಚ್ಚರಿಕೆ ಬಗ್ಗೆ ತಮ್ಮದೇ ಆದ ಒಂದು ಎಸ್ ಒ ಪಿಯನ್ನು ತಯಾರಿಸಲು ರಾಜ್ಯಗಳು ಈಗ ಮುಂದಾಗಿವೆ. ಎಸ್ ಒ ಪಿ ಅಂದರೆ ಗೆಳೆಯರೆ ಸ್ಟ್ಯಾಂಡರ್ಡ್ ಆಪರೇಟ್ ಪ್ರೊಸೀಜರ್ ಆಗಿರುತ್ತದೆ. ಇದರ ಪ್ರಕಾರ ಇದರಲ್ಲಿ ಎಲ್ಲ ನಿಯಮಗಳನ್ನು ಹೇಳಲಾಗುತ್ತದೆ ಗೆಳೆಯರೆ. ನಿಯಮಗಳು ಏನೆಂದರೆ ಗೆಳೆಯರೆ, ನೀವು ಕಾಲೇಜ್ ಅಥವಾ ಸ್ಕೂಲಿಗೆ ಬರಬೇಕಾದರೆ ನಿಮ್ಮ ಒಂದು ಸ್ವಯಂ ಪ್ರೇರಿತವಾಗಿ ಶಾಲೆಗೆ ಹೋಗಲು ಅನುಮತಿಯನ್ನು ನೀಡಲಾಗಬೇಕು ಮತ್ತು ಸೋಮವಾರದಿಂದ ಶಾಲೆಗಳಿಗೆ ಭೇಟಿ ನೀವು ಏನಾದರೂ ನೀಡಬೇಕಂದ್ರೆ ನಿಮ್ಮ ಪೋಷಕರು ಅಥವಾ ಪಾಲಕರ ಒಪ್ಪಿಗೆ ಪತ್ರ ಪಡೆದುಕೊಂಡೇ ನೀವು ಹೋಗಬೇಕು. ಮತ್ತು ಒಂದು ವೇಳೆ ಏನಾದರೂ ನೀವು ಕಂಟೈನ್ಮೆಂಟ್ ವಲಯಗಳ ಒಳಗೆ ಇದ್ದರೆ ಅಥವಾ ಅಲ್ಲಿ ಏನಾದರೂ ವಾಸಿಸುತ್ತಿದ್ದರೆ ಅಂಥ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರಿಗೆ ಶಾಲೆಗೆ ಹಾಜರಾಗುವ ಅನುಮತಿ ಇರುವುದಿಲ್ಲ. ಮತ್ತು ಸಾಮಾಜಿಕ ದೂರವನ್ನು ಕೂಡ ಕಾಯ್ದುಕೊಂಡು ಮಾಸ್ಕ್ ಧರಿಸಿಕೊಂಡು ಕಾಲೇಜಿಗೆ ಹೋಗಬೇಕಾಗುತ್ತದೆ. ಮತ್ತು ಕೈ ತೊಳೆಯುವುದು, ಕೈಗಳನ್ನು ಆವಾಗವಾಗ ತೊಳೆಯುತ್ತಿರುವುದು ಎಲ್ಲ ಒಂದು ಕೊರೋನಾ ವೈರಸ್ ತಡೆಗಟ್ಟುವ ಕ್ರಮವನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕಾಗುತ್ತದೆ. ಮತ್ತು ಶಾಲಾ ಪ್ರವೇಶ ದ್ವಾರದಲ್ಲಿ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರ ದೇಹದ ತಾಪಮಾನವನ್ನು ತಪಾಸಣೆ ಮಾಡಲು ಥರ್ಮಲ್ ಸ್ಕ್ಯಾನರ್ಗಳನ್ನು ಕೂಡ ಕಡ್ಡಾಯವಾಗಿ ಅಳವಡಿಸಬೇಕು ಎಂದು ಕೇಂದ್ರ ಸರ್ಕಾರ ತನ್ನ ಒಂದು ಮಾರ್ಗಸೂಚಿಯಲ್ಲಿ ಬಿಡುಗಡೆ ಮಾಡಿದ್ದಾರೆ ಗೆಳೆಯರೆ. ನೀವು ಕೂಡ ನಿಮ್ಮ ಪ್ರಕಾರ shala college ಶುರು ಆಗಬೇಕು ಅಥವಾ ಆಗಬಾರದು ಎಂಬುದನ್ನು ಕಮೆಂಟ್ನಲ್ಲಿ ಮರೆಯದೆ ಹೇಳಿ. ಯಾಕಂದರೆ ದೇಶದಲ್ಲಿ ಕೊರೋನಾ ಸೋಂಕು ದಿನದಿಂದ ದಿನ ಹೆಚ್ಚಿಗೆ ಆಗ್ತಾ ಇದೆ ಹೊರತು ಯಾವುದೇ ಒಂದು ಕಡಿಮೆ ಕಾಣ್ತಾ ಇಲ್ಲ. ಮತ್ತು ಈ ಅಂತಹ ಸಮಯದಲ್ಲಿ ಅಕ್ಟೋಬರ್ ಹದಿನೈದರಿಂದ shala college ಶುರು ಆಗುವುದು ಒಳ್ಳೆಯದು ಅಥವಾ ಕೆಟ್ಟದು ಎಂಬುದು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ಮರೆಯದೆ ಹೇಳಿ. ಮತ್ತು ಈ ಒಂದು ವಿಡಿಯೋನ ನೀವು ಪ್ರತಿಯೊಬ್ಬರಿಗೆ ಶೇರ್ ಮಾಡಲೇಬೇಕು. ಇದು ಕೇಂದ್ರ ಸರ್ಕಾರದ ಒಂದು ಮಾಹಿತಿಯಾಗಿದೆ ಗೆಳೆಯರೆ. ಕೇಂದ್ರ ಸರ್ಕಾರ ಅಕ್ಟೋಬರ್ ಹದಿನೈದರಿಂದ shala college ಶುರು ಮಾಡಲು ಗ್ರೀನ್ ಸಿಗ್ನಲ್ ಅನ್ನು ನೀಡಿದೆ. ಈ ಒಂದು ಗ್ರೀನ್ ಸಿಗ್ನಲ್ ಕೇವಲ ಕರ್ನಾಟಕಕ್ಕೆ ಅಲ್ಲ, ಭಾರತದ ಎಲ್ಲ ರಾಜ್ಯಗಳಿಗೆ ಅಪ್ಲೈ ಆಗುತ್ತದೆ ಗೆಳೆಯರೆ. ಎಲ್ಲ ರಾಜ್ಯಗಳಲ್ಲಿ ಎಲ್ಲರೂ ಕೂಡ ಶಾಲೆಯನ್ನ ತೆರೆಯಬಹುದು ಎಂದು ಹೇಳಲಾಗಿದೆ. ಇನ್ನು ಇದೀಗ ಮತ್ತೊಂದು ಬಿಗ್ ನ್ಯೂಸ್ ಬರ್ತಾ ಇದೆ ಗೆಳೆಯರೆ. ನೀವು ಕೂಡ ಏನಾದರೂ ನೋಟುಗಳನ್ನ ಮುಟ್ಟುತ್ತಿದ್ದರೆ ಹುಷಾರಾಗಿರಬೇಕು. ಹೌದು, ಆರ್ ಬಿ ಐನಿಂದ ಒಂದು ಆತಂಕದ ವರದಿ ಬಂದಿದೆ ಗೆಳೆಯರೆ. ಕ್ಷಣ ಕ್ಷಣಕ್ಕೂ ಕೊರೋನಾ ವೈರಸ್ ವಿಶ್ವಾದ್ಯಂತ ಆತಂಕ ಸೃಷ್ಟಿಸುತ್ತಲೇ ಸಾಗಿದೆ. ಇದನ್ನು ಸಂಪೂರ್ಣ ನಿರ್ಮೂಲನೆ ಮಾಡಲು ಔಷಧಿ ಕೂಡ ಇನ್ನೂ ಯಶಸ್ವಿ ಆಗಿಲ್ಲ. ಆದರೆ ಇದರ ಒಂದು ಹರಡುವಿಕೆ ಕುರಿತಂತೆ ಮಾತ್ರ ಆಗಾಗ ಶಾಕಿಂಗ್ ನ್ಯೂಸ್ ಬರ್ತಾನೆ ಇವೆ. ಈಗ ಇದೊಂದು ಮತ್ತೊಂದು ಮುಖ್ಯವಾದ ಸುದ್ದಿ ಬಂದಿದೆ. ಇದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಇಂದಲೇ ಬಂದಿದೆ ಗೆಳೆಯರೆ. ಇನ್ನು ಮುಂದೆ ಕರೆನ್ಸಿ ನೋಟುಗಳನ್ನು ಮುಟ್ಟುವ ಹಾಗೆ ಇಲ್ಲ. ಹೌದು ಗೆಳೆಯರೆ, ಕರೆನ್ಸಿ ನೋಟುಗಳ ಮುಖಾಂತರವೂ ಕೂಡ ಸೋಂಕು ಹರಡುತ್ತಿದೆ ಎನ್ನುವ ವರದಿ ಇದು ಬಂದಿದೆ.
ಈ ಒಂದು ಕುರಿತು ಅಖಿಲ ಭಾರತ ವ್ಯಾಪಾರಿಗಳ ಒಕ್ಕೂಟವು ಮಾಹಿತಿ ನೀಡಿದ್ದು, ಕರೆನ್ಸಿ ನೋಟುಗಳ ಮೂಲಕ ಕೊರೋನಾ ಹರಡಬಹುದಾದ ಸಾಧ್ಯತೆ ಇದೆ ಎಂದು ಭಾರತೀಯ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಸುಳಿವು ನೀಡಿದೆ ಗೆಳೆಯರೆ. ಹೌದು, ಕರೆನ್ಸಿ ನೋಟುಗಳ ಮೂಲಕ ಕೊರೋನಾ ಸೇರಿದಂತೆ ಇತರ ಸೋಂಕು ಬ್ಯಾಕ್ಟೀರಿಯಾ ಹರಡುವ ಒಂದು ಸಾಧ್ಯತೆ ಇದೆ. ಯಾಕಂದರೆ ಕೊರೋನಾ ಪಾಸಿಟಿವ್ ವ್ಯಕ್ತಿ ಅದನ್ನು ಏನಾದರೂ ಹಿಡಿದು ಬೇರೆ ಎಲ್ಲಿಯಾದರೂ ವ್ಯಾಪಾರ ಮಾಡಿದರೆ ಆ ಒಂದು ನೋಟು ಮುಟ್ಟಿದ ಮತ್ತೊಬ್ಬ ವ್ಯಕ್ತಿಗೂ ಕೂಡ ಕೊರೋನಾ ಪಾಸಿಟಿವ್ ಆಗುವ ಒಂದು ಸಂಭವವಿರುತ್ತದೆ. ನೋಟುಗಳು ಕೊರೋನಾ ವೈರಸ್ ಹರಡುವ ಸಂಭಾವ್ಯ ವಾಹಕಗಳಾಗಿವೆ ಎಂದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಹೇಳಿದೆ ಗೆಳೆಯರೆ. ಇದರ ಮೇಲೆ ನೀವು ಏನು ಎನ್ನುತ್ತೀರಾ ಎಂಬುದನ್ನು ಕೂಡ ಕಮೆಂಟ್ನಲ್ಲಿ ಮರೆಯದೆ ಹೇಳಿ. ಈಗ ಒಂದು ಸಿ ಎ ಐ ಟಿ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತು ಮಾರ್ಚ್ನಲ್ಲಿ ಕೇಂದ್ರ ಹಣಕಾಸು ಸಚಿವೆಯವರಿಗೆ, ಅಂದರೆ ನಮ್ಮ ನಿರ್ಮಲಾ ಸೀತಾರಾಮನ್ ಅವರಿಗೆ ಪತ್ರ ಬರೆದು ಕರೆನ್ಸಿ ನೋಟುಗಳ ಮೂಲಕ ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳು ಹರಡುತ್ತವೆಯೋ ಇಲ್ಲವೋ ಎಂಬುದನ್ನು ಸ್ಪಷ್ಟಪಡಿಸಿ ಎಂದು ಕೇಳಲಾಗಿತ್ತು. ಹಣಕಾಸು ಸಚಿವಾಲಯವರು ಕೂಡ ಈ ಒಂದು ಪತ್ರವನ್ನು ಭಾರತೀಯ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾಗೆ ರವಾನಿಸಿದ್ದರು. ಈಗ ಆರ್ ಬಿ ಐ ಉತ್ತರ ನೀಡಿದೆ ಗೆಳೆಯರೆ, ಇದನ್ನು ತಪ್ಪಿಸುವ ಉದ್ದೇಶದಿಂದ ಡಿಜಿಟಲ್ ಪಾವತಿಯನ್ನು ಹೆಚ್ಚು ಬಳಕೆ ಮಾಡಬೇಕು ಎಂದು ಸುಳಿವು ನೀಡಿದೆ. ಇದರ ಮೇಲೆ ನೀವು ಏನು ಎನ್ನುತ್ತೀರಿ ಎಂಬುದನ್ನು ಕೂಡ ಕಮೆಂಟ್ನಲ್ಲಿ ಮರೆಯದೆ ಹೇಳಿ ಮತ್ತು ನೋಟುಗಳನ್ನು ಕಡಿಮೆ ಮಾಡಿ ಡಿಜಿಟಲ್ ಬಿಸ್ನೆಸ್ ಅನ್ನ ಹೆಚ್ಚಿಗೆ ಮಾಡಿ ಅಂತ ಹೇಳುತ್ತೇನೆ ಗೆಳೆಯರೆ. ಇನ್ನು ಮತ್ತೊಂದು ಬಿಗ್ ನ್ಯೂಸ್ ಗೆಳೆಯರೆ, ಎಚ್ಚರ ಎಚ್ಚರ! ನಿಮ್ಮ ಮೊಬೈಲ್ನಲ್ಲಿ ಈ ಒಂದು ಮೂವತ್ನಾಲ್ಕು ಅಪ್ಲಿಕೇಶನ್ಗಳಿದ್ದರೆ ನಿಮ್ಮ ಖಾತೆಯಲ್ಲಿರುವ ಹಣ ಜೀರೋ ಆಗುತ್ತದೆ. ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ ಗೆಳೆಯರೆ, ಈ ಎಲ್ಲ ಹೆಸರಿನ ಅಪ್ಲಿಕೇಶನ್ ನಿಮ್ಮ ಮೊಬೈಲ್ನಲ್ಲಿದ್ದರೆ ತಕ್ಷಣವೇ ಅನ್ಇನ್ಸ್ಟಾಲ್ ಮಾಡಿ, ಇಲ್ಲಾಂದ್ರೆ ನಿಮ್ಮ ಖಾತೆಯಲ್ಲಿರುವ ಹಣ ಜೀರೋ ಆಗುವ ಸಂಭಾವನೆ ಇದೆ. ಹೌದು ಗೆಳೆಯರೆ, ಈ ಒಂದು ಸ್ಕ್ರೀನ್ ಮೇಲೆ ಕಾಣ್ತಿರುವ ಯಾವುದಾದ್ರೂ ಅಪ್ಲಿಕೇಶನ್ ನಿಮ್ಮ ಮೊಬೈಲ್ನಲ್ಲಿದ್ದರೆ ತಕ್ಷಣವೇ ಅನ್ಇನ್ಸ್ಟಾಲ್ ಮಾಡಿ, ಇಲ್ಲಾಂದ್ರೆ ನಿಮ್ಮ ಬ್ಯಾಂಕ್ ಖಾತೆಗೆ ಕನ್ನ ಹಾಕುವ ಕೆಲಸ ನಡೀತಾ ಇದೆ. ಕಳೆದ ಎರಡು ತಿಂಗಳ ಮಧ್ಯೆ ಒಂದು ವಿಶೇಷ ರೀತಿಯ ಮಾಲ್ವೇರ್ ಡಿಟೆಕ್ಟ್ ಮಾಡಿದ್ದು, ಇದು ಗೂಗಲ್ ಭದ್ರತಾ ಲೋಪಗಳ ಲಾಭ ಪಡೆದು ನಿಮ್ಮ ಬ್ಯಾಂಕ್ ಖಾತೆ ಸದ್ದಿಲ್ಲದೆ ಹಣ ಲಪಟಾಯಿಸುತ್ತಿದ್ದಾರೆ ಎಂಬ ಮಾಹಿತಿ ಕೇಳಿ ಬರ್ತಾ ಇದೆ ಗೆಳೆಯರೆ. ಮತ್ತು ಈ ಒಂದು ಮಾಹಿತಿ ನಮಗೆ ಎಲ್ಲಿಂದ ಬಂದಿದೆ ಅಂದರೆ ಕ್ಯಾಲಿಫೋರ್ನಿಯಾದ cyber security company Z scaler. ಹೌದು ಗೆಳೆಯರೆ, ಇದೊಂದು ದೊಡ್ಡ ಕಂಪನಿ ಆಗಿದೆ. ಈ ಒಂದು ಕಂಪನಿ ಇದನ್ನ ಪತ್ತೆ ಹಚ್ಚಿದ್ದು, ಈ ಮೂವತ್ನಾಲ್ಕು ಅಪ್ಲಿಕೇಶನ್ಗಳು ನಿಮ್ಮ ಮೊಬೈಲ್ನಲ್ಲಿದ್ದರೆ ತಕ್ಷಣವೇ ಅನ್ಇನ್ಸ್ಟಾಲ್ ಮಾಡಿ ಎಂದು ಎಲ್ಲರಿಗೂ ಕೂಡ ಈ ಮೆಸೇಜ್ ಅನ್ನ ಕಳುಹಿಸಿದೆ ಗೆಳೆಯರೆ. ನೀವು ಕೂಡ ಈ ಒಂದು ವಿಡಿಯೋನ ಪ್ರತಿಯೊಬ್ಬರಿಗೆ ಶೇರ್ ಮಾಡಿ, ಯಾಕಂದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್, ನಿಮ್ಮ ಯಾರಾದರೂ ಸಂಬಂಧಿಕರಲ್ಲಿ ಈ ಒಂದು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿದರೆ ಅವರ ಬ್ಯಾಂಕ್ ಖಾತೆ ಜೀರೋ ಆಗುವ ಸಂಭಾವನೆ ಇದೆ ಗೆಳೆಯರೆ. ಆದ್ದರಿಂದ ಈ ಒಂದು ವಿಡಿಯೋ ನೀವು ಎಲ್ಲರಿಗೂ ಶೇರ್ ಮಾಡಬೇಕು ಮತ್ತು ಈ ಒಂದು ವಿಡಿಯೋ ಬಹಳ ಮುಖ್ಯವಾಗಿದೆ. ಆದ್ದರಿಂದ ನೀವು ಒಂದು ಲೈಕ್ ಮಾಡಿ ಗೆಳೆಯರೆ. ಯಾರು ವಿಡಿಯೋ ಲೈಕ್ ಮಾಡ್ತಾ ಇಲ್ಲ, ಲೈಕ್ ಮಾಡಿ, ವಾಟ್ಸಪ್ನಲ್ಲಿ ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪ್ರತಿನಿತ್ಯದ ವಿಡಿಯೋಗಳನ್ನು ನೀವು ಮೊದಲು ನೋಡಬಹುದು. ಸ್ಕ್ರೀನ್ ಮೇಲೆ ಕಾಣುವ ವಿಡಿಯೋ ಕೂಡ ಹೋಗಿ ನೋಡಿ ಮತ್ತು ಕಮೆಂಟ್ನಲ್ಲಿ ನಿಮ್ಮ ಅನಿಸಿಕೆಗಳನ್ನು ಮರೆಯದೆ ಹೇಳಿ.